ನಮಸ್ಕಾರ ಎಲ್ರಿಗೂ. ಕಳೆದ ಒಂದ್ ವಾರದಿಂದ ಹೇಳಿದ್ರು, ಬೆಂಗಳೂರು ಇವ್ರು ಉದ್ಧಾರ ಮಾಡ್ತಾ ಇದಾರಂತೆ, ಇವರೆಲ್ಲ ಬೆಂಗಳೂರನ್ನ ಬಿಟ್ಟು ಹೋಗ್ಬಿಟ್ರೆ ಬೆಂಗಳೂರು ಉದ್ಧಾರ ಆಗಲ್ಲ. ಥೂ, ನಿನ್ ಜನ್ಮಕ್ಕೆ ನಾಚಿಕೆ ಆಗಲ್ಲ ಈ ಮಾತು ಹೇಳಕ್ಕೆ? ನಿಮ್ಮೂರಲ್ಲಿ ನಿಮ್ಮೂರ್ನ ಉದ್ಧಾರ ಮಾಡಕ್ಕೆ ಏನಾದ್ರು ನಾಯಿ ಕಚ್ಚಿದ್ಯಾ ನಿನ್ಗೆ? ಹೋಗು, ನಿಮ್ಮೂರ್ನೇ ಉದ್ಧಾರ ಮಾಡು. ಬೆಂಗಳೂರಲ್ಲಿ ಕೆಲಸ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ಗೆ ನೀನ್ ಇಲ್ಲಿ ಬಂದಿರೋದು. ಬೆಂಗಳೂರಲ್ಲಿ ಜೀವನ ಕಟ್ಕೋಬಹುದು ಅಂತ ಕಾನ್ಫಿಡೆನ್ಸ್ಗೆ ನೀನ್ ಇಲ್ಲಿ ಬಂದಿರೋದು. ನೀವೆಲ್ಲ ಬೆಂಗಳೂರನ್ನ ಬಿಟ್ಟು ಹೋಗ್ಬಿಟ್ರೆ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಂತ ಜನಗಳಿಗೆ, ಸಾವಿರಾರು ಮಂದಿಗೆ ಕೆಲಸಗಳು ಸಿಗತ್ತೆ ಕಂಪ್ನಿಗಳಲ್ಲಿ. ಹಾಗೆ ಬೆಂಗಳೂರಲ್ಲಿ ಇರುವಂತ ಜನಗಳಿಗೆ ಬಾಡಿಗೆಗಳ ರೇಟು ಕಮ್ಮಿ ಆಗತ್ತೆ. ಬೆಂಗಳೂರಲ್ಲಿ ಇರೋಂಥವ್ರು ನಿಮ್ಮನ್ನೆಲ್ಲ ಏನು ಅಂದಲೇ ಸುಮ್ನೆ ಬಿಟ್ಟಿದ್ದಾರೆ ಅಂದ್ರೆ, ನೀವು ನಮ್ ತರ ಅಯ್ಯೋ ಪಾಪ ಜೀವನ ಕಟ್ಕೊಳ್ಳಿ, ಅವ್ರ ಊರಲ್ಲಿ ಏನು ಗತಿ ಇಲ್ಲ, ನಿಮ್ಗೇನು ಗತಿ ಇಲ್ದಲೆ ಆ ಊರುಗಳು ಬಿಟ್ಟು ಬಂದಿದ್ದೀರಾ. ನಿಮ್ಗೆ ತೋರ್ಸೋ ತಾಕತ್ತಿತ್ತು ಅಂದ್ರೆ ನಿಮ್ಮ ಊರ್ಗ್ ಹೋಗಿ ನಿಮ್ಮ ಊರಲ್ಲಿ ನಿಮ್ಮ ಜನಗಳ ಜೊತೆ ನೀವು ಉದ್ಧಾರ ಆಗ್ರಿ. ಅವಾಗ ನಿಮ್ಮನ್ನ ತಾಕತ್ ಅಂತ ಹೇಳ್ತಾರೆ. ನಮ್ಮೂರ್ಗೆ ಬಂದ್ಬಿಟ್ಟು ನಮ್ಮೂರಲ್ಲೇ ತಿಂದು ನಮ್ಗೆ ಬೈತಿರಲ್ಲ, ನಾಚಿಕೆ ಆಗಲ್ಲ ನಿಮ್ ಜನ್ಮಕ್ಕೆ? ಅಟ್ಲೀಸ್ಟ್ ನಿನ್ನ ತಿನ್ನೋ ಅನ್ನಕ್ಕಾದ್ರೂ ಒಂಚೂರಾದ್ರೂ ಮರ್ಯಾದೆ ಇರ್ಬೇಕು. ಇಲ್ಲಿ ದುಡಿತಾ ಇದ್ದೀವಿ, ತಿಂತಾ ಇದ್ದೀವಿ, ಇಲ್ಲಿರೋ ಜನಗಳು ನಮ್ಗೆ ಎಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ. ಯಾರಾದ್ರೂ ಅಡ್ರೆಸ್ ಕೇಳಿದ್ರು ಅಂದ್ರೆ ಪಾಪ ಕರ್ಕೊಂಡೋಗಿ ಬಿಟ್ಬಿಟ್ಟು ತೋರಿಸ್ತಾರೆ. ನೀವ್ ಯಾವತ್ತಾದ್ರೂ ನಿಮ್ಮೂರಿಗೆ ಬಂದಿರೋರ್ಗೆ, ಯಾರಾದ್ರೂ ನಿಮ್ಮೂರಿಗೆ ವಲಸೆ ಬಂದಿರೋರ್ಗೆ, ಇಲ್ಲ ನಿಮ್ಮೂರಿಗೆ ಪ್ರೇಕ್ಷಣೀಯ ಸ್ಥಳಗಳು ಟ್ರಿಪ್ ಅಂತ ಬಂದಿರೋರ್ಗೆ ಯಾರಾದ್ರೂ ಸ್ಥಳ ಕೇಳಿದ್ರೆ ಯಾವತ್ತಾದ್ರೂ ಹೇಳಿದೀರಾ? ನಿಮ್ ಮನಸ್ ಮುಟ್ಕೊಂಡು ಹೇಳಿ. ನಾಚಿಕೆ ಆಗಲ್ಲ ಈ ಮಾತು ಹೇಳಕ್ಕೆ? ಥೂ, ನಿನ್ ಜನ್ಮಕ್ಕೆ.